ಆರ್ಆರ್ ನಗರದ ಶಾಸಕ ಮುನಿರತ್ನಂ ನಾಯ್ಡುರವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ಆನೇಕಲ್ ತಾಲೂಕಿನ ಸರ್ಜಾಪುರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ನಂತರ ಸರ್ಜಾಪುರ ಪೊಲೀಸರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಹೋರಾಟದ ನೇತೃತ್ವವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಆನೇಕಲ್ ತಾಲೂಕು ಸಮಿತಿಯ ಸಂಚಾಲಕ ಬಾಳಗಾರನಹಳ್ಳಿ ಮಂಜುರವರು ವಹಿಸಿದ್ದರು. ಇನ್ನು ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಜಿಗಳ ಶ್ರೀರಾಮ್, ರಾವಣ, ಗಾಂಧಿನಗರ ಯಲ್ಲಪ್ಪ, ಎಟ್ಟಂಗೂರು ಸುರೇಶ್, ಹುಸ್ಕೂರು ಮಧು, ಗಟ್ಟಹಳ್ಳಿ ವಿಜಿ, ಮಂಜು, ಮಾಯಸಂದ್ರ ಸುರೇಶ್, ಮಹೇಂದ್ರ, ಕಾಡ ಅಗ್ರಹಾರ ಮಂಜು, ಸಂಜು, ಸತೀಶ್, ಚೌಡಪ್ಪ, ಶಶಿ, ಪ್ರವೀಣ್, ಎಂಸಿ ಹಳ್ಳಿ ದಿನೇಶ್, ಸುರೇಶ್ ಮತ್ತಿತರರು ಹಾಜರಿದ್ದರು.
ಜಿಂದಾಬಾದ್ ಜಿಂದಾಬಾದ್ ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರ ಹೋರಾಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಫೋರ್ ಟ್ವೆಂಟಿ ಮುನ್ರತ್ನಗೆ ಹೇಳಿ ಧಿಕ್ಕಾರ, ಫೋರ್ ಟ್ವೆಂಟಿ ಮುನ್ರತ್ನಗೆ ಹೇಳಿ ಧಿಕ್ಕಾರ. ಮಾಡಲೇಬೇಕು, ಮಾಡಲೇಬೇಕು, ವಜಾಗೊಳಿಸಿ, ವಜಾಗೊಳಿಸಿ.
ಪಾಂಡು ಮುನ್ರತ್ನಗೆ ಹೇಳಿ ಧಿಕ್ಕಾರ, ಹಣ್ಣುಪಾಕ ಮುನ್ರತ್ನಗೆ ಹೇಳಿ ಧಿಕ್ಕಾರ, ಹಂಚುಪಾಕ ಮುನ್ರತ್ನಗೆ ಹೇಳಿ ಧಿಕ್ಕಾರ, ರೌಡಿ ಮುನ್ರತ್ನಗೆ ಹೇಳಿ ಧಿಕ್ಕಾರ. Sixty sixty one twenty, sixty sixty one twenty. Idli sambar अच्छा है, इडली सांबार अच्छा है, आटा वाला अच्छा है, आटा वाला अच्छा है. Sixty sixty one twenty. ದಲಿತ ವಿರೋಧಿ ಮುನ್ರತ್ನಗೆ ಹೇಳಿ ಧಿಕ್ಕಾರ, ಜಾತಿವಾದಿ ಮುನ್ರತ್ನಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಮುನ್ರತ್ನಗೆ ಹೇಳಿ ಧಿಕ್ಕಾರ, ಕೋಮುವಾದಿ ಮುನ್ರತ್ನಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್. ಅಣ್ಣ ಮಾವಳ್ಳಿ ಶಂಕರ್ಜಿ ಅವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ಜಿ ಅವರ ಹೋರಾಟಕ್ಕೆ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ರವರಿಗೆ ಘನವೆತ್ತ ರಾಜ್ಯಪಾಲರು, ರಾಜಭವನ, ಬೆಂಗಳೂರು, ಕರ್ನಾಟಕ ಸರ್ಕಾರ. ಮನವಿ ಪತ್ರ. ವಿಷಯ: ರಾಜರಾಜೇಶ್ವರಿ ನಗರದ ವಿಧಾನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮುನಿರತ್ನಂ ನಾಯ್ಡು ಎಂಬ ವ್ಯಕ್ತಿ ಪರಿಶಿಷ್ಟ ಜಾತಿ ಜಾತಿಯನ್ನು ಜಾತಿ ನಿಂದನೆ ಮಾಡಿದ್ದು, ಈತನ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಿ ಜರುಗಿಸಲು ಮತ್ತು ಶಾಸಕರ ಸದಸ್ಯತ್ವವನ್ನು ರದ್ದುಗೊಳಿಸಲು ಗಡೀಪಾರು ಮಾಡುವಂತೆ ಆಗ್ರಹಿಸಿ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮುನಿರತ್ನಂ ನಾಯ್ಡು ಎಂಬಾತ ಚೆಲುವರಾಜು ಎಂಬ ಗುತ್ತಿಗೆದಾರರ ಬಳಿ ತಮ್ಮ ವೈಯಕ್ತಿಕ ವ್ಯವಹಾರದ ಬಗ್ಗೆ ಮಾತನಾಡುತ್ತಿದ್ದಾಗ ಪರಿಶಿಷ್ಟ ಜಾತಿಯ ಬಗ್ಗೆ ಮಾತನಾಡಿ ಜಾತಿ ನಿಂದನೆ ಮಾಡಿದ್ದು ಮತ್ತು ಮಹಿಳೆಯರ ಘನತೆಗೆ ಧಕ್ಕೆ ಬರುವಂತೆ ಅವಮಾನಿಸಿರುತ್ತಾನೆ. ಇಂತಹ ಕೊಳಕು ಮನಸ್ಸು ಹೊಂದಿರುವ ವ್ಯಕ್ತಿಯ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಿ ಶಾಸಕರ ಸದಸ್ಯತ್ವವನ್ನು ರದ್ದುಗೊಳಿಸಲು ಮತ್ತು ಗಡಿಪಾರು ಮಾಡಲು ಕರ್ನಾಟಕದ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ಮನವಿ ಮಾಡುತ್ತದೆ.
ಕರ್ನಾಟಕ ಸರ್ಕಾರ ಮನವಿ ಪತ್ರ. ವಿಷಯ: ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮುನಿರತ್ನಂ ನಾಯ್ಡು ಎಂಬ ವ್ಯಕ್ತಿ ಪರಿಶಿಷ್ಟ ಜಾತಿಯನ್ನು ಜಾತಿ ನಿಂದನೆ ಮಾಡಿದ್ದು, ಈತನ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಲು ಮತ್ತು ಶಾಸಕರ ಸದಸ್ಯ ಸದಸ್ಯತ್ವವನ್ನು ರದ್ದು ಮಾಡಿಗೊಳಿಸಲು ಗಡೀಪಾರು ಮಾಡುವಂತೆ ಆಗ್ರಹಿಸಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮುನಿರತ್ನಂ ನಾಯ್ಡು ಎಂಬಾತ ಚಲುವರಾಜು ಎಂಬ ಗುತ್ತಿಗೆದಾರರ ಬಳಿ ತಮ್ಮ ವೈಯಕ್ತಿಕ ವ್ಯವಹಾರದ ಬಗ್ಗೆ ಮಾತನಾಡುತ್ತಿದ್ದಾಗ ಪರಿಶಿಷ್ಟ ಜಾತಿಯ ಬಗ್ಗೆ ಮಾತನಾಡಿ ಜಾತಿ ನಿಂದನೆ ಮಾಡಿದ್ದು ಮತ್ತು ಮಹಿಳೆಯರ ಘನತೆ ಘನತೆಗೆ ಧಕ್ಕೆ ಬರುವಂತೆ ಅವಮಾನಿಸಿರುತ್ತಾನೆ. ಇಂತಹ ಕೊಳಕು ಮನಸ್ಸು ಹೊಂದಿರುವ ವ್ಯಕ್ತಿಯ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಿ ಶಾಸಕರ ಸದಸ್ಯತ್ವವನ್ನು ರದ್ದುಗೊಳಿಸಲು ಹಾಗೂ ಗಡೀಪಾರು ಮಾಡಲು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ಒತ್ತಾಯಿಸುತ್ತಿದ್ದೇವೆ.
ಸರ್ಜಾಪುರ ಸರ್ಕಲಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ಕರ್ನಾಟಕ ಏನು ಆರ್ ಆರ್ ನಗರದ ಶಾಸಕರಾದಂಥ ಮುತ್ರಂ ಮುನಿರತ್ನಂ ನಾಯ್ಡು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣಿಗೆ ಭಾಳ ಗೌರವವನ್ನು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ. ಅವ್ರನ್ನ ಯಾವ ಯಾವುದೇ ಬಹಿರಂಗವಾಗಿ ಕೆಟ್ಟದಾಗಿ ಮಾತಾಡಬಾರ್ದು. ಆ ತಾಯಿ ಆಗಿರ್ಬೋದು, ತಂಗಿನೇ ಆಗಿರ್ಬೋದು, ಹೆಂಡ್ತಿನೇ ಆಗಿರ್ಬೋದು, ಕೆಟ್ಟ ಪದಗಳಿಂದ ಉಪಯೋಗಿಸಬಾರ್ದು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮತ್ತು ಏನು ಹಿಂದೂ ಕೋಡ್ ಬಿಲ್ಲಲ್ಲಿ ಅವರು ಕೋಡ್ ಮಾಡಿದ್ದಾರೆ. ಆದರೆ ಮುತ್ ಮುನಿರತ್ನಮ್ಮ ನಾಯ್ಡು ಅವರು ಒಬ್ಬ ಶಾಸಕರಾಗಿ, ಒಬ್ಬ ಸಚಿವ, ಮಾಜಿ ಸಚಿವರಾಗಿ ಮಾ ಆಡಿರೋ ಮಾತುಗಳೆಂದರೆ ಅವರು ಕೆಟ್ಟ ಪದಗಳಿಂದ ಮಾತಾಡಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಆರ್ಟಿಕಲ್ ಹದಿನೇಳರಲ್ಲಿ ಯಾವುದೇ ಕಾರಣಕ್ಕೂ ಅಸ್ಪೃಶ್ಯರನ್ನ, ದಲಿತರನ್ನ ಒಲೆ ಮಾದಿಗರಂತ ಏಕ ಏಕವಚನದಲ್ಲಿ ಆಗಲಿ ಗ ಅವ್ರನ್ನ ಮಾತಾಡಬಾರ್ದು ಅಂತೇಳಿ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಇದು ಶಾಸಕರಾದಂಥ ಮುನಿರತ್ನಂ ನಾಯ್ಡು ಅವರು ಕೆಟ್ಟದಾಗಿ ಒಲೆ ಒಲೆಯವರು ಇವ್ರು ಕ ಸರಿಯಿಲ್ಲ, ಇವರಿಗೆ ಕೆಟ್ಟ ಪದಗಳನ್ನು ಬಳಸಿ ಸೂಳೆ ಮಕ್ಕಳು, ತಾಯಿ, ಹೆಂಡತಿ ಎಲ್ಲ ಪ ಪದಗಳನ್ನು ಬಳಸಿದ್ದಾರೆ. ಆದರೆ ದಲಿತರು ತಿಂದು ತಟ್ಟೆಯಲ್ಲೇ ಹೇಳ್ತಾರೆ ಅಂತ ಹೇಳಿದ್ದಾರೆ. ಆದರೆ ನಾವು ಈ ದೇಶದಲ್ಲಿ ಯಾರಿಗಾದರೂ ಒಬ್ಬರಿಗೆ ತೊಂದರೆ ಕೊಟ್ಟಿದ್ರ ಕೊಟ್ಟಿರೋಂಥದ್ದು ಇವತ್ತು ಒಂದು ಇತಿಹಾಸ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಇವತ್ತು ಸಂವಿಧಾನಾತ್ಮಕವಾಗಿ ಗೌರವವನ್ನು ಕೊಡ್ತಾರೆ, ಗೌರವದಿಂದ ನಡ್ಕೊಳ್ತಾರೆ. ಆದರೆ ಇವತ್ತು ಮುನಿರತ್ನಮ್ಮ ನಾಯ್ಡು ಅವರು ನಾನು ಏನು ಮಾಡ್ಲಿಕ್ಕೆ, ನಾನು ಏನು ಐದು ವರ್ಷ ನಾನು ಶಾಸಕನಾಗಿದ್ದೀನಿ, ನಾನು ಏನು ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆದರೆ ಒಂದು ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ ನಾವು. ಈ ಕರ್ನಾಟಕದಲ್ಲಿ ಒಂದು ನೂರ ಒಂದು ಕೋಟಿ ಐವತ್ತು ಲಕ್ಷ ಜನ ಇರೋದು.
ನಾವೇನಾದರೂ ಮನಸ್ಸಿಟ್ರೆ ಆ ಕ್ಷೇತ್ರದಲ್ಲಿ ನಿನಗೆ ಹತ್ತು ಸಾವಿರ ಮತಗಳಿಲ್ಲ. ನಿನ್ನ ಸಮುದಾಯದವರು, ಒಕ್ಕಲಿಗರು ಮತ್ತು ದಲಿತರು, ಇನ್ನ ಇತ ಇತರೆ ಹಿಂದುಳಿದ ವರ್ಗಗಳೆಲ್ಲ ಸೇರಿ ನಿನ್ನನ್ನು ವಜಾ ಮಾಡಲಿಕ್ಕೆ, ನಿನ್ನ ಶಾಸಕ ಸ್ಥಾನವನ್ನು ವಜಾ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡ್ತೀವಿ. ಇವತ್ತು ಮುನಿರತ್ನಂ ನಾಯ್ಡು ಅವರನ್ನ ಸರ್ಕಾರ ತೀವ್ರವಾಗಿ ಬಂಧಿಸಿ ಬಂಧಿಸಿದ್ದಾರೆ. ಅದೇ ರೀತಿ ಕಾ ಸಂವಿಧಾನಾತ್ಮಕವಾಗಿ ಆ ಶಾಸಕ ಸ್ಥಾನವನ್ನ ಅವನ ವಜಾಗೊಳಿಸಿ, ಅವನು ಆಂಧ್ರ ಮೂಲ ಆಂಧ್ರದವನಾಗಿರೋದ್ರಿಂದ ಆಂಧ್ರಕ್ಕೆ ಅವನ್ನ ಗಡಿಪಾರು ಮಾಡಬೇಕು ಅನ್ನೋದೇ ನಮ್ಮ ದಲಿತ ಸಂಘರ್ಷ ಸಮಿತಿ ಮತ್ತು ಇತರೆ ನಾಯಕರುಗಳ ಒತ್ತಾಯವಾಗಿದೆ. ಅದನ್ನು ತೀವ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಏನು ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ಏನು ರಾಜರಾಜೇಶ್ವರಿ ನಗರದ ಶಾಸಕರಾದ ಮುನಿರತ್ನಂ ನಾಯ್ಡು ಏನು ಹೇಳಿಕೆ ಕೊಟ್ಟಿದ್ದಾನೆ, ಇವತ್ತು ದಲಿತ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಅದನ್ನು ಖಂಡಿಸಿ ಇವತ್ತು ನಾವು ಉಗ್ರವಾದ ಹೋರಾಟವನ್ನು ಸರ್ಜಾಪುರ ವೃತ್ತದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ಅಸ್ಪೃಶ್ಯತೆ, ಅಸಮಾನತೆ ಅನ್ನೋದು ಈ ಕಾಲದಿಂದನೂ ಇಲ್ಲ. ಇದು ಬಾಬಾ ಸಾಹೇಬರ ಕಾಲದಿಂದಲೂ ಸಂವಿಧಾನ ಜಾರಿಯಾದ ಮುಂಚೆಯಿಂದನೂ ಇವತ್ತು ಅಸ್ಪೃಶ್ಯ ಅಸಮಾನತೆ ಅನ್ನೋದನ್ನ ಇವತ್ತು ಎದ್ದು ಕಾಣ್ತಿದೆ, ಜಾತಿ ವ್ಯವಸ್ಥೆನ ಎದ್ದು ಕಾಣ್ತಿದೆ. ಕಾರಣ ಇವತ್ತು ಏನು ನಾವು ಅಮೃತ ಮಹೋತ್ಸವ ಅಂತ ಹೇಳಿ ಆಚರಣೆ ಮಾಡ್ತೀವಿ, ಇವತ್ತು ಪ್ರಜಾಪ್ರಭುತ್ವ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೂ ಇಂದಿಗೂ ಸಹ ಒಬ್ಬ ಶಾಸಕ ಆಗಿರೋನು ಇವತ್ತು ಒಬ್ಬ ಜಾತಿಯ ಬಗ್ಗೆ ಜಾತಿ ನಿಂದನೆ ಮಾಡಿ ಅಸ್ಪೃಶ್ಯತೆ ಬಗ್ಗೆ ಆಚರಣೆ ಮಾಡ ಮಾಡ್ತಾರೆ ಅಂತಂದ್ರೆ ನಾವು ಇನ್ನೂ ಯಾವ ದೇಶದಲ್ಲಿದ್ದೀವಿ, ಯಾವ ಸ್ಥಿತಿಯಲ್ಲಿದ್ದೀವಿ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಬೇಕಾಗ್ತೈತೆ. ಇವತ್ತು ಕೇವಲ ದಲಿತ ಜಾತಿನ ನಿಂದಿಸಿಲ್ಲ ಆತ, ಇವತ್ತು ಗೌಡ ಸಮುದಾಯವನ್ನ ನಿಂದಿಸಿದ್ದಾನೆ. ಜೊತೆಗೆ ಮಹಿಳೆಯರ ಹಕ್ಕುಗಳನ್ನ, ಮಹಿಳೆಯರ ಧಕ್ಕೆ ಬರುವಂತೆ ಇವತ್ತು ಜಾತಿ ನಿಂದ ಆತನ ನಿಂದನೆ ಮಾಡಿದ್ದಾನೆ. ಹಾಗಾಗಿ ನಾವು ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇತರೆ ಎಲ್ಲ ನಾ ಸಮುದಾಯ ಸಂಘಟನೆಗಳು ಸೇರಿ ಶಾಸಕನನ್ನ ಮುನಿರತ್ನ ಮುನಿರತ್ನ ಎಂಬ ಶಾಸಕನನ್ನ ಸ್ಥಾನಕ್ಕೆ ವಜಾಗೊಳಿಸಬೇಕು ಅಂತ ಆಗ್ರಹಿಸ್ತೇವೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ಏನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮ ಅಂದರೆ ಆರ್ ಆರ್ ನಗರ ಶಾಸಕರಾದ ಮುನಿರತ್ನವರು ಈಗಾಗಲೇ ದಲಿತರ ಬಗ್ಗೆ ವಲಯ ವಲಯ ನನ್ನ ಮಕ್ಕಳು, ಅವ್ರ ಜೊತೆಲಿ ಸೇರಬೇಡಿ, ಇವ್ರ ಜೊತೆಲಿ ಸೇರಬೇಡಿ, ನೀನು ಯಾವ ಜಾತಿ ಸೇರಿದವನು, ಚೆಲುವರಾಜ ಎಂಬುವನನ್ನು ನೀನು ಯಾವ ಜಾತಿಗೆ ಸೇರಿದವನು ಅಂತ ಹೇಳಿದ್ದಾನೆ. ನಾನು ಒಕ್ಕಲಿಗ ಅಂತ ಹೇಳಿದ ತಕ್ಷಣ ನಿಮ್ಮ ಇದು ಅವರ ತನ್ನ ಹೆಂಡತಿ, ತಾಯಿ ಮತ್ತು ಮಕ್ಕಳನ್ನು ಕರ್ಕೊಬಂದು ನನ್ನ ಹತ್ರ ಬಿಡು ಅಂತ ಸಹ ಮಾತಾ ಮಾತಾಡಿದ್ದಾನೆ. ಆ ರೀತಿ ವಿಚಾರವಾಗಿ ನಮ್ಮ ವಲಯ ಪದ ಅನ್ನೋದು ಆರ್ಟಿಕಲ್ ಹದಿನೇಳರಲ್ಲಿ ಯಾವುದೇ ಅದರಲ್ಲಿ ಏನಾದರೂ ಯಾರಾದರೂ ಮಾತಾಡಿದ್ರೆ ಉಗ್ರವಾದ ಶಿಕ್ಷೆ ಕೊಡೋಕ್ಕೆ ನಮ್ಮ ಕಾನೂನು ಇದೆ. ಆದ್ದರಿಂದ ಮುನಿರತ್ನ ನಾಯ್ಡುವನ್ನ ಇಮ್ ಕೂಡಲೇ ಅವ ಗಡೀಪಾರು ಮಾಡಬೇಕು, ಅವನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಮತ್ತು ಅವನ್ನ ಗಲ್ಲು ಶಿಕ್ಷೆ ವಿಧಿಸಬೇಕಂತ ಹೇಳ್ತಾ ನಾನು ಎರಡು.
ನಮ್ಮ ಆನೇಕಲ್ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ನಮ್ಮ ಸರ್ಜಾಪುರ ವೃತ್ತದಲ್ಲಿ ನಮ್ಮ ಸರ್ಜಾಪುರ ವೃತ್ತದಲ್ಲಿ ಒಂದು ತುರ್ತುವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಈಗಿನ ಸರ್ಕಾರ ಒಂದು ಅವನ್ನ ಬಂಧಿಸಿದ್ದಾರೆ. ನಮ್ಮ ಒತ್ತಾಯ ಏನಂದ್ರೆ ಅವನು ಶಾಸಕಗೊಳಿಸಿಂದ ವಜಾಗೊಳಿಸ್ಬೇಕು. ಅವನು ಪೋಟೆಂಟ್, ಅವನು ಅವನು ಮುನಿರತ್ನ ನಮ್ಗೆ ಶಾಸಕ ಲಾಯಕಿಲ್ಲ. ಅವನು ಏನನ್ನ ಬಿಜೆಪಿ ಅವ್ರಿಗೆ ಅವತ್ತು ಅಷ್ಟು ಇಷ್ಟು ಸ್ವಲ್ಪ ಮನಮರ ಉಳಿಸ್ಬೇಕಂದ್ರೆ ಅವನ್ನ ಫಸ್ಟ್ ಶಾಸಕ ಶಾಸನದಿಂದ ಅವನ್ನ ಕಿತ್ತು ಬಿಸಾಕ್ಬೇಕು. ಈ ತರ ವಲಯ ಅವನಿಗೆ ವಲಯ ಅಂದ್ರೆ ಅವನಿಗೆ ಏನು ಗೊತ್ತಾ? ಅವನಿಗೆ ಅವನ ಇತಿಹಾಸ ಗೊತ್ತಾ? ಅವನಿಗೆ ವಲಯ ಅಂದ್ರೆ ಏನು ಗೊತ್ತಾ? ಅವನಿಗೆ ಗೊತ್ತಿಲ್ಲ. ಅವನಿಗೆ ಗೊತ್ತಿದ್ರೆ ಆ ಥರ ಮಾತಾಡ್ತಾ ಇರಲಿಲ್ಲ. ವಲಯ ಅಂದ್ರೆ ಅದೇನು ಗೊತ್ತಾ? ಅದು ಅವನಿಗೆ ವಿಚಾರ ಗೊತ್ತಿದ್ರೆ ಅವನು ಮಾತಾಡ್ತಾ ಇದ್ದಿಲ್ಲ. ಅವನೇನೋ ಈಗ ಆಂಧ್ರದಿಂದ ಬಂದಿಂದ ಫಸ್ಟ್ ಅವನ್ನ ಆಂಧ್ರದಿಂದ ಗಡಿಪಾರು ಮಾಡಬೇಕು. ನಮ್ಮ ಇಷ್ಟ ಒತ್ತ ಅಂಬೇಡ್ಕರ್ ವಾದದಿಂದ ನಮ್ಮ ಎಲ್ಲ ಇಸ್ಕೊಂಡು ಒತ್ತಾಯ ಮಾಡ್ತಾ ಇದ್ದ ಅವನ್ನ ಫಸ್ಟ್ ಶಾಸಕ ಸ್ಥಾನದಿಂದ ಗಡಿಪಾರು ಮಾಡ್ಬೇಕಂತ.
ಸರ್ಜಾಪುರ ವೃತ್ತದಲ್ಲಿ ನಾವು ಸಾಂಕೇತಿಕ ಪ್ರತಿಭಟನೆ ನಡೆಸಿದ್ದೀವಿ. ಏನು ಉದ್ದೇಶ ಅಂದ್ರೆ, ಈ ಆರ್ ಆರ್ ನಗರ ಶಾಸಕ ಕೆ ಡಿ ಮುನಿರತ್ನ ನಮ್ಮ ನಮ್ಮ ಸಮುದಾಯದ ಬಗ್ಗೆ ಅವರು ಒಲೆಯವರು, ಅವ್ರ ಜೊತೆ ಏನಕ್ಕೆ ಹೋಗ್ತೀಯಾ ಅಂತ ಆ ಗುತ್ತಿಗೆದಾರನ ಮ- ಗುತ್ತಿಗೆದಾರನ ಮ- ಮೇಲೆ ಹೇಳಿರ್ತಾನೆ. ಅವನ್ನ ಈ ಮುಳುಬಾಗ್ಲಿಂದ ಆ ಕಡೆ ಮುಳುಬಾಗ್ಲಿಂದ ಆ ಕಡೆ ಗಡಿಪಾರು ಮಾಡಿ ಆಮೇಲೆ ಅವ್ನು ಬಂಧಿಸಿದ್ದಾರೆ. ಬಂಧಿಸ್ ಬಂಧಿಸೋದು ಇಂಪಾರ್ಟಲ್ಲ, ಅವನ್ನ ಬಂಧಿಸಿ ಜೈಲ್ಗೆ ಹಾಕ್ಬೇಕಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒತ್ತಾಯ ಮಾಡ್ತೈತೆ.
ಎಲ್ಲರಿಗೂ ಜೈ ಭೀಮ್. ಇಂದು ಸರ್ಜಾಪುರ ಪೊಲೀಸ್ ಸ್ಟೇಷನ್ ಸರ್ಕಲ್ ಅಲ್ಲಿ ಸಾಂಕೇತಿಕವಾಗಿ ಅಂಬೇಡ್ಕರ್ ವಾದದ ವತಿಯಿಂದ ಒಂದು ಏನು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಒಬ್ಬ ಜನ ಸಾಮಾನ್ಯ ಪ್ರತಿನಿಧಿಯಾಗಿರ್ತಕ್ಕಂಥ ಒಬ್ಬ ಆ ಪ್ರತಿನಿಧಿ ಇದರಲ್ಲಿ ಗೆದ್ದು ಆ, ಜನಗಳಿಗೆ ಗೌರವ ಕೊಡಬೇಕಾದಂಥ ಒಂದು ಶಾಸಕ, ಆರ್ ಆರ್ ನಗರದ ಶಾಸಕ ಮುನಿರತ್ನ ಅವರು ಅವಾಚ್ಯ ಶಬ್ದಗಳಿಂದ ಜನ ಸಮುದಾಯವನ್ನು ನಿಂದಿಸಿದ್ದಾರೆ. ಮಹಿಳೆಗೆ ಮಹಿಳೆಯರಿಗೆ ಅಗೌರವದಿಂದ ವರ್ತಿಸಿದ್ದಾರೆ ಮತ್ತು ಅವರ ಒಂದು ಅಧಿಕಾರದ ಮದ ಮತ್ತು ದುಡ್ಡಿನ ಮದದಿಂದ ಈ ದಿನ ಇವತ್ತು ಆ ಈ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಅವರಿಗೆ ಸರಿಯಾದ ಜನ ಸರಿಯಾದ ಪ್ರತಿ ಇದು ಒಂದು ಆ, ಅವ್ರಿಗೆ ಆ, ಒಂದು ಏನೊಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಅವರ ಸ್ಥಾನದಿಂದ ಅವನ್ನು ವಜಾ ಮಾಡಬೇಕು ಮತ್ತು ಅವರನ್ನು ಗಡೀಪಾರು ಮಾಡಬೇಕು. ಮತ್ತೆ ಅವರಿಗೆ ಜನರ ಈ ಮತ್ತು ಸಮುದಾಯವನ್ನು ಕೆದಕಿದ್ರೆ ಯಾವ ರೀತಿಯಾದಂತಹ ಒಂದು ಶಿಕ್ಷೆ ಆ, ಆಗುತ್ತೆ, ಆ, ಇನ್ನು ಮುಂದೊಂದು ದಿವಸ ಈ ತರ ವರ್ತನೆ ಮಾಡಬಾರ್ದು ಅನ್ನೋ ಅನ್ನೋ ಅರಿವು ಆಗಬೇಕು ಅನ್ನೋವರೆಗೂ ಅವರಿಗೆ ಬಿಡಬಾರ್ದು. ಅವರಿಗೆ ಶಾಸಕದಿಂದ ವಜಾ ಮಾಡಬೇಕು ಮತ್ತು ರಾಜಕೀಯ ಒಂದು ಒಂದು ನಿವೃತ್ತಿಯನ್ನು ಅವರಿಗೆ ಘೋಷಣೆ ಮಾಡೋ ತರ ಮಾಡಬೇಕು. ಇದೇ ಈ ಇದು ಸಾಂಕೇತಿಕವಾಗಿ ಇದು ಮಾಡ್ತಾ ಇದ್ದೀವಿ. ಮುಂದೆ ಸರ್ಕಾರ ಸರಿಯಾದ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಇನ್ನು ಉಗ್ರವಾದಂತಹ ಒಂದು ಸಂಘಟನೆಗಳ ಮುಖಾಂತರ ಹೋರಾಟವನ್ನು ಕೈಗೊಳ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಏನಿವತ್ತು ಆನೇಕಲ್ ತಾಲೂಕು ಅಂಬೇಡ್ಕರ್ ಅವರ ವತಿಯಿಂದ ಆನೇಕಲ್ ತಾಲೂಕು ಶಾಖೆಯಿಂದ ಏನು ತುರ್ತು ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಯಾವ ವಿಚಾರವಾಗಿ ಅಂದ್ರೆ, ಈ ಮುನಿರತ್ನ ಅಂತಕ್ಕಂಥ ಒಬ್ಬ ಶಾಸಕ, ಇವನು ಮೊದಲೇ ಫೋರ್ ಟ್ವೆಂಟಿ ಶಾಸಕ. ಇವನು ಇವನು ದಲಿತರ ಬಗ್ಗೆ ಮಾತಾಡ್ತಾನೆ, ಮತ್ತೆ ಗೌಡ ಸಮುದಾಯದ ಬಗ್ಗೆ ಮಾತಾಡ್ತಾನೆ, ಅವರ ಒಂದು ತಾಯಿ ಹೆಂಡತಿಗಳ ಬಗ್ಗೆ ಒಂದು ಕೆಟ್ಟ ಪದಗಳನ್ನು ಉಪಯೋಗಿಸಿ ಅವನು ಮಾತಾಡ್ತಿರ್ತಕ್ಕಂಥದ್ದು ಬಹಳ ಒಂದು ಶೋಚನೀಯ ವಿಚಾರ. ಹಾಗೆ ಈ ಬಿ ಜೆ ಪಿ ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಅನ್ನೋದೇನಿದ್ರೆ ಅವನು ಕೂಡಲೇ ಪಾರ್ಟಿಯಿಂದ ಕಿತ್ತು ಬಿಸಾಕಿ ಅವನ್ನ, ಮತ್ತೆ ಈ ಸರ್ಕಾರ ಕೂಡ ಅವನು ಬಂಧಿಸಿದ್ದಾರೆ. ಹಾಗೆ ಆ ಬಂಧಿಸಿರೋದೇ ಅಷ್ಟೇ ಅಲ್ಲ, ಅವನು ಕೂಡಲೇ ಜೈಲ್ಗಟ್ಟಬೇಕು, ಅವನ್ನ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು, ಮತ್ತೆ ಅವನಿಗೆ ಸಂವಿಧಾನದ ಆಕ್ಟ್ ಪ್ರಕಾರ ಕಾನೂನು ರೀತಿ ಅವನಿಗೆ ಜೈಲಿಗೆ ಹಾಕ್ಬೇಕಂತೇಳಿ ಈ ಅಂಬೇಡ್ಕರ್ ವಾದ ಒಂದು ಈ ಹೋರಾಟವನ್ನು ಮಾಡ್ತಾ ಇದೆ.
ಬುದ್ಧಾಯ. ಏನಿವತ್ತು ಸರ್ಜಾಪುರ ವೃತ್ತದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ ಎಲ್ಲ ದಲಿತ ಒಕ್ಕೂಟ ಕಡೆಯಿಂದ, ಆನೇಕಲ್ ದಲಿತ ಒಕ್ಕೂಟ ಕಡೆಯಿಂದ. ಏನೀ ಜನಪ್ರತಿನಿಧಿಗಳಿಂದ ಗೆದ್ದ ಈ ಮುನಿರತ್ನ, ಶಾಸಕ ಮುನಿರತ್ನ ಈ ದಲಿತ ಸಮುದಾಯನ ಹೀಯಾಳಿಸಿದ್ದಾರೆ, ಮತ್ತೆ ಮಹಿಳೆಯರನ್ನು ಸಹ ಹೀಯಾಳಿಸಿದ್ದಾರೆ. ಇಲ್ಲಿ ಆತ ಒಳ್ಳೆಯರ ಅಂತ ಪದ ಉಪಯೋಗಿಸಿದ್ದಾನೆ. ಇಲ್ಲಿ ನನ್ಗೇನು ಒಂದು ಅನುಮಾನ ಕಾಡಿಸ್ತಾ ಇದೆ ಅಂದ್ರೆ, ಅಲ್ಲಿ ಆ ದಲಿತರನ್ನ ಯಾವ ತರ ಅಭಿವೃದ್ಧಿ ಮಾಡ್ತಾ ಇದ್ದಾನೆ, ಅಲ್ಲಿ ಯಾವ ತರ ಸೌಕರ್ಯಗಳನ್ನ ಕೊಡ್ತಾ ಇದ್ದಾನೆ ಅನ್ನೋ ಅನುಮಾನ ಇದೆ. ಇದೇ ತರ ಅವ್ರನ್ನ ಈಗ ಜೈಲ್ಗೆ ಇದು ತಗೊಂಡಿದ್ದಾರೆ, ಅವ್ರನ್ನ ಜೈಲ್ಗಟ್ಟೋದಕ್ಕೆ, ಮತ್ತೆ ಅವ್ರನ್ನ ಶಾಸಕರಿಂದ ವಜಾಗೊಳಿಸ್ಬೇಕು. ನೆಕ್ಸ್ಟ್ ಅಲ್ಲಿ ಆರ್ ಆರ್ ನಗರದಲ್ಲಿ ನಮ್ಮ ದಲಿತ ಸಮುದಾಯಗಳನ್ನ ಉದ್ಧಾರ ಮಾಡಲ್ಲ. ಆದ್ರಿಂದ ನಮ್ಮ ದಲಿತ ಸಂಘಟನೆ ಏನು ಈ ಒತ್ತಾಯ ಅಂತ ಹೇಳಿದ್ರೆ, ಅದನ್ನ ನೆಕ್ಸ್ಟ್ ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಅದನ್ನ ನೆಕ್ಸ್ಟ್ ಅಲ್ಲಿ ಎಮ್ ಎಲ್ ಎ ಇದಕ್ಕ ನಿಂತ್ಕೋಬಾರ್ದು ಅನ್ನೋದನ್ನ ಈ ಎಲ್ಲ ದಲಿತ ಮುಖ ಒತ್ತಾಯ ಮಾಡ್ತಾ ಇದ್ದೀವಿ.